ದಿನಾಂಕ 15-8-2025ರಂದು ಸಿಂದಗಿ ತಾಲೂಕಿನ ಹಂದಿಗನೂರು ಗ್ರಾಮದ ಸರ್ಕಾರಿ ಕನ್ನಡ ಹೆಣ್ಣು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 79ನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಅನುಪಸ್ಥಿತಿಯಲ್ಲಿ ಐಎಂ ಬಿರಾದರ್ ಹಾಗೂ ಅಭಿವೃದ್ಧಿ ಅಧಿಕಾರಿಗಳಾದ ಬಶೀರ್ ಚಿಕ್ಕಲಗಿ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಹೀರಾಸಿಂಗ್ ಹಜೇರಿ, ಲಕ್ಷ್ಮಣ್ ನಾಯ್ಕೋಡಿ ಹಾಗೂ ಶಾಲೆಯ ಭೂದಾನಿಗಳಾದ ಶಿವಾನಂದ ವಾಲಿ, ಗ್ರಾಮದ ಮುಖಂಡರಾದ ನಿಂಗನಗೌಡ ಬಿರಾದರ್, ಚೌಹಾಣ್ ಬಿಂಗೇರಿ, ಶ್ರೀಶೈಲ ಚುಂಚೂರ್, ನಿವೃತ್ತ ಮುಖ್ಯ ಗುರುಗಳು ಅಶೋಕ್ ಅಂಚೆಗಾವಿ, ನಬೀಸಾಬ್ ಕರ್ಜ್ಗಿ, ಅರವಿಂದ ದೇಸಾಯಿ, ಪ್ರೌಢಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು ಮತ್ತು ಶಾಲೆಯ ಎಸ್ಡಿಎಂಸಿ ಉಪಾಧ್ಯಕ್ಷರಾದ ಎಂಎನ್ ಗುಬ್ಬೇವಾಡ್, ಸದಸ್ಯರಾದ ಸಿದ್ದನಗೌಡ ಬಿರಾದರ್, ರುದ್ರಗೌಡ ಚನಗೊಂಡ, ಬೀರ್ಲಿಂಗ ದಿಂಡವಾರ್ ಹಾಗೂ ಶಾಲೆಯ ಶಿಕ್ಷಕರಾದ ವಿಎಸ್ ಕುಲಕರ್ಣಿ, ವಿಜಯಕುಮಾರ್ ಚಿಂಚೊಳ್ಳಿ ಹಾಗೂ ಸಹ ಶಿಕ್ಷಕರಾದ ಶ್ರೀಕಾಂತ್ ಹಿರೇಮಠ್, ಸೋಮಶೇಖರ್ ಪತ್ತಾರ್, ಮಂಜುಳಾ ಬಿರಾದರ್ ಹಾಗೂ ಶಾಲಾ ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಮಂಜುನಾಥ್ ಸಾತಿಹಾಳ.
ಗ್ಯಾಸ್ ಒಲೆ ಉದ್ಘಾಟನಾ ಕಾರ್ಯಕ್ರಮವನ್ನು ಅಧ್ಯಕ್ಷರಿಂದ ನೆರವೇರಿಸ್ತಾ ಇದೆ. ವಿದ್ಯಾರ್ಥಿಗಳಿಂದ ಜೋರಾದ ಚಪ್ಪಾಳೆ ಬರಬೇಕು. ಉದ್ಘಾಟನೆ ನಿರ್ವಹಿಸಿದ ಅಧ್ಯಕ್ಷರಿಗೆ ತುಂಬಾ ಧನ್ಯವಾದಗಳು.
ಇಲ್ಲಿ.
ಅಂತ
ಈ ಒಂದು ಆಶ್ವಾಸನೆಯನ್ನ ತಾವು ಕೊಡಬೇಕು. ಏನಾದ್ರೂ ಮಾಡಿ ಎರಡು ಕೋಣೆಗಳನ್ನ ನಮ್ಗೆ ಕೊಟ್ಕೊಟ್ರೆ ಬಹಳಷ್ಟು ಈ ಶಾಲೆಯನ್ನ ಮುಂದೆ ತರ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ ಅಂತ ಹೇಳಿ ತಮ್ಮೆಲ್ಲರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಕೂಡ್ರಿ, ಕೂಡ್ರಿ ಸರ್, ಕೂಡ್ರಿ. ಅದೇ ರೀತಿಯಾಗಿ ಇಲ್ಲಿ ದಾನಿಗಳನ್ನು ಕೂಡ ಸಾಕಷ್ಟು ನಮ್ಮ ಶಾಲೆಗೆ ದಾನಗಳನ್ನು ಮಾಡಿದ್ದಾರೆ, ಹೋದ ವರ್ಷನೂ ಮಾಡಿದ್ದಾರೆ. ಅವರೆಲ್ಲರಿಗೂ ನೀವು ಅಭಿನಂದನೆ ಮತ್ತೊಮ್ಮೆ ಮತ್ತೊಮ್ಮೆ ಹೇಳಬೇಕು. ಯಾಕಂತ ಕೇಳಿದ್ರೆ, ಸರ್ ಏನ್ ಬೇಕ್ರಿ ಅಂತ ಬರ್ತಾರೆ, ನಮಗೂ ಖುಷಿ ಆಗ್ತದ್ರಿ. ಅದೇ ರೀತಿಯಾಗಿ ನಮ್ಮ ಶಾಲೆಗೆ ಬರ್ತಾರೆ, ಸರ್ ಹಿಂಗ್ ಕೊಡ್ತೇವೆ ಅಂತ ಹೇಳ್ತಾರೆ, ನಮಗ್ ಖುಷಿ ಆಗ್ತದೆ ಸರ್. ಯಾಕೆ ಖುಷಿ ಆಗ್ತದೆ ಅಂದ್ರೆ, ಏನಪ್ಪಾ ಹೆಂಗ್ ನಮ್ ಬಂದ್ ಕೇಳ್ತಾರೆ, ನಾವು ಹೇಳಾರೆ ಅವ್ರು ಕೇಳ್ತಾರ ಅನ್ನುವಂಥದ್ದು ನಮಗ ಬಹಳಷ್ಟು ಇದು.
ಸ್ವಾಗತವನ್ನು ಕೋರುತ್ತಾ, ಈ ಒಂದು ಶಾಲೆಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಮುದ್ದು ಮಕ್ಕಳಿಗೂ ಹಾಗೂ ಊರಿನ ಹಿರಿಯರಿಗೂ, ವೇದಿಕೆ ಮೇಲಿದ್ದಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ, ಗುರು ಮಾತೆಯರಿಗೂ ಹಾಗೂ ಈ ಎಲ್ಲ ಶಾಲಾ ಶಿಕ್ಷಕರಿಗೂ ಈ ಒಂದು ಧ್ವಜಾರೋಹಣ ಒಂದು ಶುಭಾಶಯಗಳನ್ನು ಕೋರುತ್ತಾ, ಇಲ್ಲಿ ಒಂದು ಸುಮಾರು ಒಂದು ಸಾಕಷ್ಟು ಸ್ವಲ್ಪ ಕೆಲಸಗಳು ಆಗ್ಯಾವ. ಇನ್ನೊಂದು ಸ್ವಲ್ಪ ಸ್ವಲ್ಪ ಹೇಳ್ತಾರ, ಅವು ಸ್ವಲ್ಪ ನಾವು ಇದರ ಎಲ್ಲ ಸದಸ್ಯರು ಕೂಡಿ ಒಂದು ಸಭೆಯನ್ನ ಮಾಡಿ ಅವು ಕೂಡ ಒಂದು ನಮ್ಮ ಕೈಲಿ ಎಷ್ಟಾಗ್ತದೆ ಅಷ್ಟು ನಾವು ಮಾಡಿಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಅದರಂತೆ ಈ ಒಂದು ಶಾಲೆಗೆ ಯಾವಾಗಲೂ ಎಲ್ಲ ಶಾಲೆಗಳಿಗೆ ನಮ್ಮೂರಿನ ಎಲ್ಲ ದಾನಿಗಳು ಅವರವರನ್ನದೇ ಎಲ್ಲರೂ ಬಂದು ಈ ಶಾಲೆಯ ಮೇಲೆ ಎಲ್ಲ ಸ್ಕೂಲ್ಗಳಲ್ಲಿ ಒಂದು ಇಟ್ಟಂತ ಅಭಿಮಾನ, ತಾವಾಗಿ ಎಲ್ಲ ಒಂದು ಒಲೆ ಆಗಲಿ, ನೋಟ್ಬುಕ್ ಆಗಲಿ, ಎಲ್ಲ ಶಾಲೆಗಳಿಗೂ.